ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ ಸ್ನೇಹಿತರೆ, welcome to VRL Astro and Ayur 369 YouTube channel. ಇರುವ ಚಿಕ್ಕ ಜೀವನದಲ್ಲಿ ಆದಷ್ಟು ಖುಷಿಯಾಗಿ ಇರುವುದಕ್ಕೆ ಕಲಿಯಿರಿ. ಯಾಕೆಂದರೆ ಮರಳಿ ಬರುವುದು ನೆನಪುಗಳು ಮಾತ್ರ, ಸಮಯವಲ್ಲ. ಕನ್ಯಾ ರಾಶಿಯವರ ಜೀವನದಲ್ಲಿ ನಡೆಯುವಂತಹ 10 ಕಹಿ ಸತ್ಯಗಳ ಬಗ್ಗೆ, ಕಹಿ ಘಟನೆಗಳ ಬಗ್ಗೆ, ಯಾವ ಯಾವ ವಯಸ್ಸಿನಲ್ಲಿ ಯಾವ ಪ್ರಮುಖ ಘಟನೆಗಳು ಸಂಭವಿಸುತ್ತದೆ ಎಂದು ನೋಡೋಣ. ಕನ್ಯಾ ರಾಶಿಯವರ ಜೀವನದ ಮೊದಲನೆಯ ಕಹಿ ಸತ್ಯ, ಕನ್ಯಾ ರಾಶಿಯ ಅಧಿಪತಿ ಬುಧಗ್ರಹವಾಗಿರುವುದರಿಂದ ನೀವು ಬಹಳ ತರ್ಕಬದ್ಧವಾಗಿ ವಿಶ್ಲೇಷಣೆ ಮಾಡುತ್ತೀರಾ, ಆತ್ಮ ಸಂಯಮದ ಪ್ರತೀಕವಾಗಿರುತ್ತೀರಾ. ಬಾಲ್ಯದಿಂದಲೇ ವಿಶೇಷವಾದಂತಹ ಬುದ್ಧಿವಂತಿಕೆಯನ್ನು ಮೈಗೂಡಿಸಿಕೊಂಡು ಬೆಳೆದಿರುತ್ತೀರಾ. ಮನಸ್ಸಿನಿಂದ ಯೋಚಿಸದೆ ಬುದ್ಧಿಯಿಂದ, ತಲೆಯಿಂದ ಯೋಚಿಸುತ್ತೀರಾ. ಆದರೆ ನೀವು ಯೋಚಿಸಿದ ರೀತಿ ನಿಮ್ಮ ಜೀವನ ಇರುವುದಿಲ್ಲ. ನಿಮ್ಮ ಜನ್ಮ ಸಮಯದಲ್ಲಿ ಬುಧಗ್ರಹ ಹಾಗೂ ಚಂದ್ರಗ್ರಹ ಶುಭ ಸ್ಥಾನದಲ್ಲಿದ್ದರೆ ನೀವು ತುಂಬ ಬುದ್ಧಿವಂತರು, ಗಂಭೀರ ಸ್ವಭಾವ, ಶಾಂತ ಸ್ವಭಾವದವರಾಗಿರುತ್ತೀರಾ. ಆದರೆ ನಿಮ್ಮ ಜನ್ಮಕುಂಡಲಿಯಲ್ಲಿ ಶನಿಗ್ರಹ ಮೂರನೇ ಭಾವದಲ್ಲಿ, ನಾಲ್ಕನೇ ಭಾವದಲ್ಲಿ, ರಾಹುಗ್ರಹ 12ನೇ ಭಾವ, ನಾಲ್ಕನೇ ಭಾವದಲ್ಲಿದ್ದರೆ ಈ ಮಕ್ಕಳು ಚಿಕ್ಕವರಿದ್ದಾಗಲೇ ಮಾನಸಿಕವಾಗಿ ಅಶಾಂತಿ, ತಂದೆ ತಾಯಿಯರಿಂದ ದೂರದಲ್ಲಿ ವಾಸ ಮಾಡಬೇಕಾದಂತಹ ಪರಿಸ್ಥಿತಿ ಎದುರಾಗುತ್ತದೆ. ಭಾವನಾತ್ಮಕ ಅಸುರಕ್ಷತೆಯನ್ನು ಅನುಭವಿಸುತ್ತೀರಾ. ಪ್ರಾರಂಭದಿಂದಲೇ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಉಳ್ಳವರಾಗಿದ್ದು, ಆದರೆ ಚಿಕ್ಕ ಚಿಕ್ಕ ತಪ್ಪುಗಳನ್ನು ಮನಸ್ಸಿಗೆ ಹಚ್ಚಿಕೊಂಡು ಪದೇ ಪದೇ ಸಂಶಯ ಪಡುತ್ತಾರೆ. ತನ್ನದೇ ಆದ ಪ್ರಪಂಚದಲ್ಲಿ ಕಳೆದು ಹೋಗುತ್ತಾರೆ. ಮನೆಯವರಿಂದ ಹಾಗೂ ಶಾಲೆಯವರಿಂದ ಪ್ರೋತ್ಸಾಹ ಸಿಗದಿದ್ದಾಗ ತುಂಬ ಸೈಲೆಂಟಾಗಿ ಮೌನಕ್ಕೆ ಶರಣಾಗುತ್ತಾರೆ. ತನ್ನ ಪ್ರತಿಭೆಯನ್ನು ವ್ಯಕ್ತಪಡಿಸಲು ಭಯಪಡುತ್ತಾರೆ ಹಾಗೂ ಹಿಂಜರಿಯುತ್ತಾರೆ. ಎರಡನೆಯ ಕಹಿ ಸತ್ಯ, 16ರಿಂದ 25ನೇ ವರ್ಷದವರಿದ್ದಾಗ ನೀವು ಸೆಲ್ಫ್ ಡೌಟನ್ನು ಪಡಲು ಸ್ಟಾರ್ಟ್ ಮಾಡ್ತೀರಾ. ಬುಧಗ್ರಹ ಪಂಚಮ, ನವಮ, ದಶಮ ಸ್ಥಾನದಲ್ಲಿದ್ದರೆ ಅಪ್ರತಿಮ ಬುದ್ಧಿವಂತರಾಗಿದ್ದು ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸುತ್ತೀರಾ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿಯೂ ಜಯ ಗಳಿಸುತ್ತೀರಾ. ಆದರೆ ರಾಹುಗ್ರಹ ಪಂಚಮ ಹಾಗೂ ನವಮ ಭಾವದಲ್ಲಿದ್ದರೆ ಈ ಜಾತಕರು ಕಷ್ಟಪಟ್ಟು ಪರಿಶ್ರಮ ಪಟ್ಟರೂ ಯಶಸ್ಸು ಸಿಗುವುದಿಲ್ಲ. ಕಷ್ಟ ಸಮಸ್ಯೆಗಳಿಗೆ ಸಿಲುಕಿ ಹಾಕಿಕೊಳ್ಳಬೇಕಾಗುತ್ತದೆ. ಮೂರನೆಯ ಕಹಿ ಸತ್ಯ, ಕನ್ಯಾ ರಾಶಿಯವರ ಪ್ರೀತಿಯ ವಿಚಾರದ ಬಗ್ಗೆ ನೋಡುವುದಾದರೆ ನೀವು ಬಹಳ ಆಲೋಚನೆಯನ್ನು ಮಾಡಿ ಹೆಜ್ಜೆಯನ್ನು ಇಡುತ್ತೀರಾ. ಯಾರನ್ನಾದರೂ ಪ್ರೀತಿಸಿದರೂ ಬಹಳ ನಿಷ್ಠೆ ಪ್ರಾಮಾಣಿಕವಾಗಿ ಪ್ರೀತಿಸುತ್ತೀರಾ. ದೌರ್ಭಾಗ್ಯವೆಂದರೆ ನಿಮ್ಮ ಈ ನಿಸ್ವಾರ್ಥ ಪ್ರೀತಿ ಅಸಮರ್ಥ ವ್ಯಕ್ತಿಗಳಿಗೆ ಸಿಗುತ್ತದೆ, ಸಮರ್ಥವಾದಂತಹ ವ್ಯಕ್ತಿಗಳಿಗೆ ಸಿಗುವುದಿಲ್ಲ. ಇದರಿಂದಾಗಿ ಭಾವನಾತ್ಮಕವಾಗಿ ಕುಗ್ಗಿ ಹೋಗುತ್ತೀರಾ, ಮೌನವಾಗಿ ಪ್ರೀತಿಸುತ್ತೀರಾ, ಆ ಪ್ರೀತಿಯನ್ನು ವ್ಯಕ್ತಪಡಿಸದೆ ಮನಸ್ಸಿನಲ್ಲಿಯೇ ಇಟ್ಟುಕೊಳ್ಳುತ್ತೀರಾ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಸಮಯದಲ್ಲಿ ಶನಿಗ್ರಹದ ಸಾಡೆಸಾತಿ ಪ್ರಾರಂಭವಾದರೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ತೊಂದರೆಗಳು, ಅಡೆತಡೆಗಳು, ಅವಮಾನಗಳು, ಸಂಬಂಧಗಳಲ್ಲಿ ವೈಮನಸ್ಸುಗಳನ್ನು ಅನುಭವಿಸಬೇಕಾಗುತ್ತದೆ. ಅನಾರೋಗ್ಯ ಸಮಸ್ಯೆ, ತನ್ನವರಿಂದ ದೂರದಲ್ಲಿ ವಾಸ ಮಾಡಬೇಕಾದಂತಹ ಪರಿಸ್ಥಿತಿ. ನಿಮ್ಮ ಜೀವನದ ಸತ್ಯದರ್ಶನ ಹಾಗೂ ಜೀವನದ ಸಾಕ್ಷಾತ್ಕಾರದ ಸಮಯ ಇದಾಗಿರುತ್ತದೆ. ನಾಲ್ಕನೆಯ ಕಹಿ ಸತ್ಯ, 26ರಿಂದ 35ನೇ ವರ್ಷದಲ್ಲಿ ನಿಮ್ಮ ಜೀವನದಲ್ಲಿ ಅಪೇಕ್ಷೆಗಳು ಹೆಚ್ಚಾಗುತ್ತದೆ. ತುಂಬ ಪ್ರಾಕ್ಟಿಕಲ್ ಆಗಿ ಇರುತ್ತೀರಾ, ಪ್ರತಿಯೊಂದು ವಿಚಾರವನ್ನು ಆಳವಾಗಿ ಇಳಿದು ಯೋಚಿಸುತ್ತೀರಾ. ನಿಮ್ಮ ಅತಿ ಬುದ್ಧಿವಂತಿಕೆಯೇ ನಿಮಗೆ ಸಮಸ್ಯೆಯನ್ನು ಕೊಡುತ್ತದೆ. ಜಾತಕರಿಗೆ 10ನೇ ಭಾವದಲ್ಲಿ ಬುಧಗ್ರಹ ಉಚ್ಚ ಸ್ಥಿತಿಯಲ್ಲಿದ್ದರೆ ನಿಮ್ಮ ಕರಿಯರ್ ಲೈಫಲ್ಲಿ ಹೆಚ್ಚು ಸಕ್ಸಸ್, ನೇಮ್ ಅಂಡ್ ಫೇಮ್ ಮಾಡುತ್ತೀರಾ. ಟೆಕ್ನಿಕಲ್ ರಿಲೇಟೆಡ್ ಜಾಬ್ ಮಾಡುತ್ತೀರಾ, ಗೌರ್ನಮೆಂಟ್ ಜಾಬ್ ಸಿಗುತ್ತದೆ. ಆದರೆ ಶನಿಗ್ರಹ ರಾಹುಗ್ರಹದ ಮಹಾದಶ, ಅಂತರ್ದಶ ನಡೆಯುತ್ತಿದ್ದರೆ ಬಹಳ ಸಂಘರ್ಷಗಳನ್ನು ಅನುಭವಿಸಿದ ನಂತರ ಜೀವನದಲ್ಲಿ ಸ್ಥಿರತೆ ದೊರೆಯುತ್ತದೆ. ಐದನೆಯ ಕಹಿ ಸತ್ಯ, ಕನ್ಯಾ ರಾಶಿಯವರು ವಿವಾಹವಾದ ನಂತರ ನಿಮ್ಮ ಪತ್ನಿಯ ಮಾತುಗಳನ್ನು ಪ್ರತಿಯೊಂದು ದೃಷ್ಟಿಯಿಂದಲೂ ಅಳೆದು ತೂಗಿ ಲೆಕ್ಕಾಚಾರ ಮಾಡುತ್ತೀರಾ. ನಿಮ್ಮ ಜೀವನ ಸಂಗಾತಿಯು ಬುದ್ಧಿವಂತರಾಗಿರಬೇಕು, ತುಂಬ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಬೇಕು ಅಂದುಕೊಳ್ಳುತ್ತೀರಾ. ನಿಮ್ಮ ನಿರೀಕ್ಷೆಗೆ ತಕ್ಕಂತಹ ಜೀವನ ಸಂಗಾತಿ ಸಿಗದೇ ಇದ್ದಾಗ ಮನಸ್ಸಿನಿಂದ ಕುಗ್ಗುತ್ತೀರಾ, ಆಲೋಚನೆಯಲ್ಲಿ ಮುಳುಗಿರುತ್ತೀರಾ. ಕುಟುಂಬದ ಜವಾಬ್ದಾರಿಗಳು, ಸಾಮಾಜಿಕ ಅಪೇಕ್ಷೆಗಳು, ಮಕ್ಕಳ ಜವಾಬ್ದಾರಿಗಳನ್ನು ನಿಮ್ಮ ಹೆಗಲ ಮೇಲೆ ಹೊತ್ತುಕೊಳ್ಳುತ್ತೀರಾ. ಆತ್ಮವಿಶ್ವಾಸದ ಹುಡುಕಾಟದಲ್ಲಿರುತ್ತೀರಾ. 35ನೇ ವರ್ಷದಲ್ಲಿ ಗುರುಗ್ರಹ ಹಾಗೂ ಶುಕ್ರಗ್ರಹ ಶುಭ ಸ್ಥಾನದಲ್ಲಿ ಸ್ಥಿತವಾಗಿದ್ದರೆ ಈ ಜಾತಕರು ಫೈನಾನ್ಷಿಯಲಿ ಸ್ಟೇಬಲ್ ಆಗಿ ಇರುತ್ತಾರೆ. ಜೊತೆಗೆ ಉತ್ತಮ ಸುಂದರವಾದಂತಹ ಜೀವನ ಸಂಗಾತಿಯು ಸಿಗುತ್ತಾರೆ. ಆದರೆ ನಿಮ್ಮ ಜನ್ಮ ಕುಂಡಲಿಯಲ್ಲಿ 6, 8, 12ನೇ ಭಾವದಲ್ಲಿ ಪಾಪಗ್ರಹಗಳು ಸ್ಥಿತವಾಗಿದ್ದರೆ ಸಂಬಂಧಗಳಲ್ಲಿ ಬಿರುಕು, ಅನಾರೋಗ್ಯದ ಸಮಸ್ಯೆ, ಆರ್ಥಿಕ ಸಂಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. 35ನೇ ವರ್ಷ ನಿಮ್ಮ ಜೀವನದಲ್ಲಿ ಅಗ್ನಿ ಪರೀಕ್ಷೆಯ ಸಮಯವಾಗಿರುತ್ತದೆ. ಈ ವಯಸ್ಸಲ್ಲಿ ನೀವು ಸರಿಯಾಗಿ ಆತ್ಮವಿಶ್ಲೇಷಣೆಯನ್ನು ಮಾಡಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಂಡರೆ ಯಶಸ್ಸಿನ ಮೆಟ್ಟಿಲನ್ನು ಏರುತ್ತೀರಾ. ಆರನೆಯ ಕಹಿ ಸತ್ಯ, 35ರಿಂದ 45ನೇ ವರ್ಷ ಕನ್ಯಾ ರಾಶಿಯವರು ನಿಮ್ಮ ಜೀವನದ ಅನುಭವಗಳಿಂದ ಪಾಠಗಳನ್ನು ಕಲಿಯುವಂತಹ ಸಮಯವಿದು. ಹಲವು ಪ್ರಶ್ನೆಗಳು ನಿಮ್ಮ ಕಣ್ಣ ಮುಂದೆ ಬರುತ್ತವೆ. ನೀವು ಇಷ್ಟು ವರ್ಷಗಳಲ್ಲಿ ಸರಿಯಾದ ಪರಿಶ್ರಮ, ಬುದ್ಧಿವಂತಿಕೆಯಿಂದ ಕೆಲಸ ಕಾರ್ಯಗಳನ್ನು ಮಾಡಿದ್ದೇ ಆದರೆ ಈ ಸಮಯದಲ್ಲಿ ನಿಮಗೆ ಗೌರವ, ಪುರಸ್ಕಾರಗಳು, ಹೆಸರು, ಕೀರ್ತಿ, ಸನ್ಮಾನ ಸಿಗುತ್ತದೆ. ಕುಂಡಲಿಯ ಪಂಚಮ, ನವಮ, ದಶಮ ಭಾವಗಳು ವಿಶೇಷ ಪಾತ್ರವನ್ನು ವಹಿಸುತ್ತವೆ. ನವಮ ಸ್ಥಾನದಲ್ಲಿ ಗುರುಗ್ರಹ, ಸೂರ್ಯನಂತಹ ಶುಭ ಗ್ರಹಗಳು ಸ್ಥಿತವಾಗಿದ್ದರೆ ನಿಮ್ಮ ಅದೃಷ್ಟ ನಿಮ್ಮ ಕೈ ಹಿಡಿಯುತ್ತದೆ. ಯಾತ್ರೆಗಳಿಂದ ಲಾಭವನ್ನು ಗಳಿಸುತ್ತೀರಾ. ಸಮಾಜದಲ್ಲಿ ಪ್ರತಿಷ್ಠೆಯನ್ನು ಪಡೆಯುತ್ತೀರಾ. ಈ ವಯಸ್ಸಿನಲ್ಲಿ ತನ್ನ ಮಕ್ಕಳ ಶಿಕ್ಷಣ, ಕೆರಿಯರ್ ಲೈಫ್, ಭವಿಷ್ಯತ್ ಬಗ್ಗೆ ಯೋಚಿಸುತ್ತೀರಾ. ರಾಹುಕೇತು ಗ್ರಹಗಳು ಚತುರ್ಥ ಸಪ್ತಮ ಭಾವದಲ್ಲಿದ್ದರೆ ನಿಮ್ಮ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳನ್ನು ಅನುಭವಿಸಬೇಕಾಗುತ್ತದೆ. ಮಾನಸಿಕವಾಗಿ ಅಶಾಂತಿಯಿಂದ ಕೂಡಿರುತ್ತೀರಾ. ಏಳನೆಯ ಕಹಿ ಸತ್ಯ, 46ರಿಂದ 55ನೇ ವರ್ಷದಲ್ಲಿ ನಿಮ್ಮ ಜೀವನದ ಅನೇಕ ಜವಾಬ್ದಾರಿಗಳನ್ನು ನಿಭಾಯಿಸಿದ್ದರೂ ಮಾನಸಿಕವಾಗಿ ನಿಮ್ಮ ಹೃದಯದಲ್ಲಿ ಆತಂಕ, ಭಯ ಕಾಡುತ್ತದೆ. ಈ ವಯಸ್ಸಲ್ಲಿ ತನ್ನ ಕಳೆದು ಹೋದಂತಹ ಸಮಯದ ಬಗ್ಗೆ ಆಳವಾಗಿ ಚಿಂತೆ ಮಾಡುತ್ತೀರಾ. ಚಂದ್ರ, ರಾಹುಗ್ರಹ, ಶನಿಗ್ರಹದ ಪ್ರಭಾವ ಹೆಚ್ಚಾಗಿದ್ದರೆ ನಿಮಗೆ ಅನ್ನಿಸುವುದು, ನಾನು ನನಗಿಂತ ಬೇರೆಯವರಿಗೋಸ್ಕರನೇ ಬದುಕಿದೆ ಎಂಬಂತಹ ಆಲೋಚನೆ ಮಾಡುತ್ತಾ ಕ್ರಮೇಣವಾಗಿ ಒಂಟಿತನವನ್ನು ಅನುಭವಿಸುತ್ತೀರಾ. ವಿಶೇಷವಾಗಿ ಚತುರ್ಥ ಹಾಗೂ ದ್ವಾದಶ ಭಾವಗಳು ಪೀಡಿತವಾಗಿದ್ದರೆ ನಿಮ್ಮನ್ನು ನೀವು ಪ್ರಶ್ನೆ ಮಾಡಿಕೊಳ್ಳುತ್ತೀರಾ. ನಾನು ಅಂದುಕೊಂಡಿದ್ದೆಲ್ಲವನ್ನು ಪಡೆದುಕೊಂಡೆನಾ ಎಂದು ಆತ್ಮಮಂಥನವನ್ನು ಮಾಡಿಕೊಳ್ಳುತ್ತೀರಾ. ನೀವು ನಿಮ್ಮ ಮಕ್ಕಳಿಗೋಸ್ಕರ ಅನೇಕ ತ್ಯಾಗಗಳನ್ನು ಮಾಡಿರುತ್ತೀರಾ. ನಿಮ್ಮ ಮಕ್ಕಳು ನಿಮ್ಮ ವೃದ್ಧಾಪ್ಯದಲ್ಲಿ ನಿಮ್ಮ ಜೊತೆ ಸಹಕಾರ ನೀಡದಿದ್ದರೆ ಮಾನಸಿಕವಾಗಿ ಕುಗ್ಗಿ ಹೋಗುತ್ತೀರಾ. ಎಂಟನೆಯ ಕಹಿ ಸತ್ಯ, ಕನ್ಯಾ ರಾಶಿಯವರು 55ನೇ ವರ್ಷದಲ್ಲಿ ಆಧ್ಯಾತ್ಮ, ಧ್ಯಾನ, ಪ್ರಾಣಾಯಾಮದ ಕಡೆ ಆಸಕ್ತಿಯನ್ನು ವಹಿಸುತ್ತೀರಾ. ಗುರುಗ್ರಹ ಹಾಗೂ ಶುಕ್ರಗ್ರಹ ಬಲವಾಗಿದ್ದರೆ ಈ ವಯಸ್ಸಿನಲ್ಲಿ ಆತ್ಮಿಕ ಶಾಂತಿ, ಸ್ಥಿರತೆ, ಮನಸ್ಸಿಗೆ ಸಮಾಧಾನ ಸಿಗುತ್ತದೆ. ಕೆಲವು ಕನ್ಯಾ ರಾಶಿಯವರು ಈ ವಯಸ್ಸಿನಲ್ಲಿ ವಿದ್ಯೆಯಲ್ಲಿ ಆಸಕ್ತಿ, ಏನಾದರೂ ಹೊಸದಾಗಿ ಕಲಿಯಲು ಪ್ರಯತ್ನ ಪಡುತ್ತೀರಾ ಅಥವಾ ತಾನು ಅಪೂರ್ಣಗೊಳಿಸಿದಂತಹ ವಿದ್ಯೆಯನ್ನು, ನಿಮ್ಮ ಅಪೂರ್ಣಗೊಂಡ ಆಸೆ ಕನಸುಗಳನ್ನು 35ನೇ ವಯಸ್ಸಿನಲ್ಲಿ ನೆರವೇರಿಸಿಕೊಳ್ಳಲು ಪ್ರಯತ್ನ ಪಡುತ್ತೀರಾ. ಬುಧಗ್ರಹ ಶುಭ ಸ್ಥಾನದಲ್ಲಿದ್ದರೆ ನಿಮ್ಮ ಮಾತು ಸಿಹಿಯಾಗಿರುತ್ತದೆ. ಬಹಳ ಬುದ್ಧಿವಂತಿಕೆಯಿಂದ ಹಾಸ್ಯಬದ್ಧವಾಗಿ ಮಾತನಾಡುತ್ತೀರಾ. ಬುಧಗ್ರಹ ಕೆಟ್ಟಿದ್ದರೆ ಮಾನಸಿಕವಾಗಿ ಅಶಾಂತಿ, ಮಾತು ಮಾತಿಗೂ ಕೋಪಿಸಿಕೊಳ್ಳುತ್ತೀರಾ. ಹೀಗಿದ್ದರೆ ನೀವು ಪ್ರಕೃತಿಯ ಜೊತೆ ಸಮಯವನ್ನು ಕಳೆಯಬೇಕು. ಪ್ರತಿ ಬುಧವಾರ ತುಳಸಿ ಗಿಡಕ್ಕೆ ನೀರನ್ನು ಹಾಕಿ ವಿಷ್ಣುವಿಗೆ ಬುಧವಾರದ ದಿನ ತುಳಸಿ ಹಾರವನ್ನು ಸಮರ್ಪಿಸಿ. ಒಂಬತ್ತನೇ ಕಹಿ ಸತ್ಯ, 56ರಿಂದ 60ನೇ ವರ್ಷ ತಲುಪಿದ ಹಾಗೆ ಕನ್ಯಾ ರಾಶಿಯವರು ಜೀವನದ ಗಂಭೀರ ಸತ್ಯ ದರ್ಶನವಾಗುತ್ತದೆ. ಕನ್ಯಾ ರಾಶಿಯವರ ವಿಶೇಷ ಗುಣ ತನ್ನ ಕೊನೆ ಕ್ಷಣದವರೆಗೂ ಕರ್ತವ್ಯಗಳನ್ನು ನಿಭಾಯಿಸಲು ಹೋರಾಟವನ್ನು ಪ್ರತಿ ಕ್ಷಣವೂ ಮಾಡುತ್ತೀರಾ. ಈ ವಯಸ್ಸಲ್ಲಿ ನಿಮಗೆ ಅಜೀರ್ಣ ಸಮಸ್ಯೆ, ಚರ್ಮದ ಅಲರ್ಜಿಗಳು, ಸ್ಕಿನ್ ಇನ್ಫೆಕ್ಷನ್ಸ್, ಮಾಟ ಮಂತ್ರದ ಸಮಸ್ಯೆಗಳು ಕಾಡುತ್ತವೆ. ಕಣ್ಣು ದೃಷ್ಟಿಯಾಗುವಂತಹ ಸಂಭವವಿರುತ್ತದೆ. ಜೀವನವೆಲ್ಲ ಬೇರೆಯವರಿಗೋಸ್ಕರ ಸೇವೆ ಮಾಡುತ್ತೀರಾ. ಈ ವಯಸ್ಸಲ್ಲಿ ನಿಮಗೋಸ್ಕರ ನೀವು ಯೋಚಿಸಲು, ನಿಮಗೋಸ್ಕರ ನೀವು ಬದುಕಲು ಪ್ರಾರಂಭಿಸುತ್ತೀರಾ. 10ನೆಯ ಕಹಿ ಸತ್ಯ, 60 ವರ್ಷಗಳ ನಂತರ ಕನ್ಯಾ ರಾಶಿಯವರ ಜೀವನ ಧ್ಯಾನ, ಆಧ್ಯಾತ್ಮ, ಸಂತರ ದರ್ಶನದಿಂದ, ಪೂಜೆ ಪುರಸ್ಕಾರದಿಂದ ಆನಂದ ಸಿಗುತ್ತದೆ. ಜೀವನ ಪರ್ಯಂತ ಭೌತಿಕ ಸುಖ, ಸಮಾಜದ ದೃಷ್ಟಿಯಿಂದ ತಾರ್ಕಿಕವಾಗಿ ಜೀವಿಸಿರುತ್ತೀರಾ. ಇನ್ನು ನಿಮ್ಮ ಆತ್ಮತೃಪ್ತಿಗಾಗಿ ಬದುಕಬೇಕಾಗುವಂತಹ ಸಮಯ. ವೃದ್ಧಾಶ್ರಮದಲ್ಲಿ ಸೇವೆ ಮಾಡುವುದು, ಪಶು ಪಕ್ಷಿಗಳಿಗೆ ಧಾನ್ಯ ನೀರನ್ನು ಕೊಡಿ. ನೀವು ಜೀವನದಲ್ಲಿ ಎಷ್ಟು ಹಣ ದುಡಿದಿದ್ದೀರಾ ಎನ್ನುವುದು ಮುಖ್ಯವಲ್ಲ, ಎಷ್ಟು ಆರೋಗ್ಯವಾಗಿದ್ದೀರಾ, ಎಷ್ಟು ನೆಮ್ಮದಿಯಿಂದ ಸಂಬಂಧಗಳನ್ನು ನಿಮ್ಮ ಜೊತೆ ಉಳಿಸಿಕೊಂಡಿದ್ದೀರಾ ಎನ್ನುವುದೇ ಬಹಳ ಮುಖ್ಯವಾಗುತ್ತದೆ. ಕನ್ಯಾ ರಾಶಿಯವರ ಮೃತ್ಯುವಿನ ಕೊನೆ ದಿನಗಳಲ್ಲಿ ಕನಸಿನಲ್ಲಿ ನಿಮ್ಮ ಪೂರ್ವಜರು ಕಾಣಿಸಿಕೊಳ್ಳುತ್ತಾರೆ ಹಾಗೂ ದೇವಸ್ಥಾನದ ಘಂಟಾ ಶಬ್ದನಾದ ಕೇಳಿಸುತ್ತದೆ. ನಿಮ್ಮ ಅಕ್ಕಪಕ್ಕದಲ್ಲಿರುವಂತಹ ಸಂಬಂಧಿಕರು ಅಪರಿಚಿತರಂತೆ ಕಾಣಿಸುತ್ತಾರೆ. ಬಾಲ್ಯದ ನೆನಪುಗಳು ಕಣ್ಮುಂದೆ ಸುಳಿಯುತ್ತದೆ. ಈಗ ಕನ್ಯಾ ರಾಶಿಯವರಿಗೆ ಮೃತ್ಯು ಭಯಪಡಿಸದೆ ಬಹಳ ಶಾಂತಿಯಿಂದ, ನೆಮ್ಮದಿಯಿಂದ ಚಿರನಿದ್ರೆಗೆ ಜಾರುತ್ತೀರಾ. ನೀವು ಜೀವನ ಪೂರ್ತಿ ದಾನ, ಧರ್ಮ, ಪ್ರಾಮಾಣಿಕ ಸೇವೆಯನ್ನು ಸಲ್ಲಿಸಿದ್ದರೆ ಇದು ಮೃತ್ಯುವಲ್ಲ, ಮೋಕ್ಷದ ಏಣಿಯಾಗಿ ಪರಿವರ್ತನೆಯಾಗುತ್ತದೆ. ಕನ್ಯಾ ರಾಶಿಯವರು ವೃದ್ಧಾಪ್ಯದಲ್ಲಿ ಓಂ ನಮಃ ಶಿವಾಯ ಈ ಮಂತ್ರವನ್ನು ಪಠಿಸಿ, ಎಲ್ಲವೂ ಶುಭವಾಗುತ್ತದೆ. ಈ ವಿಚಾರಗಳು ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಗ್ರೂಪಲ್ಲಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಮಾಡಿ. Thank you friends.